Weight ಲಾಸ್ಗೆ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ 5 ಜ್ಯೂಸ್, ಒಂದು ವಾರಕ್ಕೊಂದು ಜ್ಯೂಸು ಈ ರೀತಿ ಸೇವನೆ ಮಾಡ್ತಾ ಬಂದ್ರೆ ತಿಂಗಳಲ್ಲಿ 3ರಿಂದ 5 kg weight loss ಆಗೋದು ಪಕ್ಕ. ಫ್ಯಾಟ್ ಮೆಟಬಲಿಕ್ ಫಂಕ್ಷನ್ಸ್ಗಳು ಇಂಪ್ರೂವ್ಮೆಂಟ್ ಆಗಿ ಲಿವರ್ ಫಂಕ್ಷನ್ನು ಮತ್ತೆ ಕರಳಿನ ಫಂಕ್ಷನ್ಸ್ಗಳು ಕ್ರಿಯಾಶೀಲವಾಗ್ತವೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೇಟ್ ಲಾಸ್ಗೆ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ 5 ಜ್ಯೂಸ್ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ 5 ಜ್ಯೂಸ್ಗಳನ್ನ ಪ್ರತಿನಿತ್ಯ ಒಂದು ವಾರಕ್ಕೊಂದು ಜ್ಯೂಸು ಈ ರೀತಿ ಸೇವನೆ ಮಾಡ್ತಾ ಬಂದ್ರೆ ತಿಂಗಳಲ್ಲಿ 3ರಿಂದ 5 kg weight loss ಆಗೋದು ಪಕ್ಕ. ಅದ್ರ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿನೂ ಸರಿಯಾಗಿರ್ಬೇಕು. ಈ ಜ್ಯೂಸ್ಗಳು ಸರಿಯಾಗಿ ವರ್ಕ್ ಆಗ್ಬೇಕಂದ್ರೆ ರಾತ್ರಿ 8-9 ಗಂಟೆ ಒಳಗಡೆ ಮಲ್ಕೋಬೇಕು, ಬೆಳಗ್ಗೆ 4-5 ಗಂಟೆ ಒಳಗಡೆ ಏಳ್ಬೇಕು. ಬೆಳಗ್ಗೆ ಎದ್ದು ಒಂದು 12 ರೌಂಡು ಸೂರ್ಯ ನಮಸ್ಕಾರ, ಒಂದು ಅರ್ಧ ತಾಸು ಪ್ರಾಣಾಯಾಮ ಮಾಡ್ಬೇಕು. ಅಂದ್ರೆ ಈ ಜ್ಯೂಸ್ಗಳು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತವೆ. ಇನ್ನು ಇದಾದ ಮೇಲೆ ಲೈಫ್ ಸ್ಟೈಲ್, ಆಹಾರ ಪದ್ಧತಿಯಲ್ಲಿ ಊಟದಲ್ಲಿ ಒಂದು 70% ಪಲ್ಯ, ಸಾಂಬಾರು, ಸಲಾಡ್ಸ್ಗಳನ್ನು ತಿನ್ನಬೇಕು, ಹಣ್ಣುಗಳನ್ನು ತಿನ್ನಬೇಕು. ಇನ್ನು 30% ರೊಟ್ಟಿ, ಅನ್ನ, ಮುದ್ದೆ ತಿನ್ಬೇಕು. ಈ ರೀತಿ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಮೇಂಟೈನ್ ಮಾಡೋದ್ರಿಂದ, ಈ ಕಷಾಯ, ಈ ಒಂದು ಜ್ಯೂಸ್ಗಳನ್ನ ಕುಡಿಯೋದ್ರಿಂದ ನಿಮ್ಮ ತೂಕದಲ್ಲಿ ಪ್ರತಿ ತಿಂಗಳಿಗೆ 3ರಿಂದ 5 kg ಕಡಿಮೆ ಆಗೋದು ಇದು ಪಕ್ಕಾ ಅಂತ ನಾನು ನಿಮಗೆ ತಿಳಿಸ್ತೇನೆ. ಹಾಗಿದ್ರೆ ಆ ಜ್ಯೂಸ್ಗಳು ಯಾವುದು? ಮೊದಲನೇ ಜ್ಯೂಸು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. 3ರಿಂದ 4 ಬೆಟ್ಟದ ನೆಲ್ಲಿಕಾಯಿ ತೆಗೆದುಕೊಳ್ಳಿ. ಅದನ್ನ ಬೀಜ ತೆಗೆದು ಚೆನ್ನಾಗಿ ರುಬ್ಬಿ, ಚಟ್ನಿ ತರ ರುಬ್ಬಿ, ರುಬ್ಬಿದ ಮೇಲೆ ಅದನ್ನ ಚೆನ್ನಾಗಿ ಬಟ್ಟೆಗೆ ಹಾಕಿ ಹಿಂಡಿ. ಆ ಹಿಂಡಿ ರಸ ಬರ್ತದೆ ಒಂದು ಅರ್ಧ ಗ್ಲಾಸ್ನಷ್ಟು. ಅದಕ್ಕೆ ಇನ್ನು ಅರ್ಧ ಗ್ಲಾಸ್ನಷ್ಟು ಏನ್ ಮಾಡ್ಬೇಕಂದ್ರೆ, ಇಲ್ಲಾಂದ್ರೆ ಏನು ಒಣ ಪೌಡರ್ ಬರ್ತದಲ್ಲ, ಪೌಡರ್ ಪೇಸ್ಟ್ ತರ ಬರ್ತಲ್ಲ, ಅದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೊಂದ್ಸರಿ ಹಿಂಡ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ಗ್ಲಾಸ್ ಬರೋವರೆಗೂ ಆ ಪೇಸ್ಟ್ಗೆ ಪದೇ ಪದೇ ನೀರ್ ಹಾಕೋದು, ಮಿಕ್ಸಿಗೆ ಹಾಕೋದು, ಹಿಂಡೋದು. ಒಂದು ಗ್ಲಾಸ್ ಜ್ಯೂಸ್ ಬಂದಾಗ ಅದ್ರಿರ್ತಕ್ಕಂಥ ಸತ್ವ ಎಲ್ಲ ಆಲ್ಮೋಸ್ಟ್ ಆಲ್ ಅದು ಜ್ಯೂಸ್ ನಲ್ಲಿ ಸೇರಿರುತ್ತೆ. ಆ ಜ್ಯೂಸ್ಗೆ ಒಂದು ಅರ್ಧ ಚಮಚದಷ್ಟು ಸೈಂಧವ ಲವಣವನ್ನು ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಇನ್ನು ಎರಡನೇ ಜ್ಯೂಸು ಸೋರೆಕಾಯಿ ಜ್ಯೂಸು. 100ರಿಂದ 150 ಗ್ರಾಮ್ನಷ್ಟು ಸೋರೆಕಾಯನ್ನ ಸ್ವಲ್ಪ ನೀರ್ ಹಾಕಿ ಮಿಕ್ಸಿಗೆ ಹಾಕಿ ಅದನ್ನ ಬಟ್ಟೆಗೆ ಹಾಕಿ ಶೋಧಿಸಿ ಆ ಒಂದು ಜ್ಯೂಸನ್ನ ಕುಡಿಬೇಕು. ಇನ್ನು ಮೂರನೇ ಜ್ಯೂಸು ಬೂದು ಕುಂಬಳಕಾಯಿ ಜ್ಯೂಸು. ಅದು ಕೂಡ 100ರಿಂದ 150 ಗ್ರಾಮ್ನಷ್ಟು ತೆಗೆದುಕೊಳ್ಳಿ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿ ಕುಡೀರಿ. ಇನ್ನ ನಾಲ್ಕನೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ಜ್ಯೂಸ್ ಯಾವ್ದು ಅಂತ ಹೇಳಿದ್ರೆ ಈ ಸೌತೆಕಾಯಿ ಜ್ಯೂಸು. ಈ ಸೌತೆಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಬೂದು ಕುಂಬಳಕಾಯಿ ಆಗಿರ್ಬೋದು, ಇದರಲ್ಲಿ ಕೆಲವು ಜನರಿಗೆ ಕೋಲ್ಡ್ ಆಗುತ್ತೆ, ತುಂಬಾ ಶೀತ ಆಗುತ್ತೆ, ಕೋಲ್ಡ್ ಅಲರ್ಜಿ ಇರೋರಿಗೆ. ಅಂತವ್ರು ಏನ್ ಮಾಡ್ಬೇಕಂದ್ರೆ ಆ ಜ್ಯೂಸ್ ನಲ್ಲಿ ಅರ್ಧ ಚಮಚ ಅರಿಶಿನ ಪುಡಿ ಮತ್ತೆ 4ರಿಂದ 6 ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಹಾಕೊಂಡು ಸೇವನೆ ಮಾಡಿದ್ರೆ ಆ ಕೋಲ್ಡ್ ಅಲರ್ಜಿ ಅವರಿಗೆ ಆಗುದಿಲ್ಲ. ಇನ್ನ ಇದಾದ್ಮೇಲೆ ಐದನೇ ಜ್ಯೂಸ್ ಯಾವ್ದು ಅಂತ ಹೇಳಿದ್ರೆ ಕ್ಯಾರೆಟ್ ಜ್ಯೂಸು. ಆ ಕ್ಯಾರೆಟ್ ಜ್ಯೂಸ್ ಇಂದನೂ ಕೂಡ ಕೆಲವೊಬ್ರಿಗೆ ಕೋಲ್ಡ್ ಆಗುತ್ತೆ ಅಂತವ್ರು ಅರಿಶಿನ ಪುಡಿ ಮತ್ತು ಕಾಳುಮೆಣಸಿನ ಪುಡಿ ಹಾಕೋಬಹುದು. ಈ 5 ಜ್ಯೂಸ್ಗಳನ್ನ ನೀವು ವಾರಕ್ಕೊಂದೊಂದು ಜ್ಯೂಸು ಚೇಂಜ್ ಮಾಡ್ತಾ ಹೋಗ್ಬೇಕು. ಈ 5 ಜ್ಯೂಸುಗಳನ್ನ ಒಂದು ಕುಡಿತಾ ಹೋದ್ರೆ ಸಂಪೂರ್ಣವಾಗಿ ನಿಮ್ಮ Weight loss ಆಗುತ್ತೆ ಮತ್ತು ಅದರ ಜೊತೆಗೆ ಫ್ಯಾಟ್ ಮೆಟಬಲಿಕ್ ಫಂಕ್ಷನ್ಸ್ಗಳು ಇಂಪ್ರೂವ್ಮೆಂಟ್ ಆಗಿ ಲಿವರ್ ಫಂಕ್ಷನ್ನು ಮತ್ತೆ ಕರುಳಿನ ಫಂಕ್ಷನ್ಸ್ಗಳು ಕ್ರಿಯಾಶೀಲವಾಗ್ತವೆ. ಇವು 5 ಜ್ಯೂಸ್ಗಳು ತೂಕ ಕಡಿಮೆ ಮಾಡ್ಲಿಕ್ಕೆ ಇರ್ತಕ್ಕಂಥ the best ಜ್ಯೂಸ್ಗಳಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನು ತಾವು ಸೇವನೆ ಮಾಡಿ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆ ಶಿಬಿರಕ್ಕೆ ತಾವು ಭಾಗವಹಿಸಿ ಆರೋಗ್ಯ ನೆಮ್ಮದಿಯಿಂದ ಬದುಕಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.